ಮಕ್ಕಳೇ, ಈ ಕ್ಲಾಸಲ್ಲಿ ಅಭ್ಯಾಸ ಎರಡು ಬಿಂದು ನಾಲ್ಕು, ಕೆಳಗಿನ ಗುಣಲಬ್ಧವನ್ನು ಸೂಕ್ತವಾದ ನಿತ್ಯ ಸಮೀಕರಣವನ್ನು ಬಳಸಿ ಕಂಡುಹಿಡಿಯಿರಿ. ಐಡೆಂಟಿಟೀಸ್ ಅಂತ ಹೇಳ್ತಾರೆ. ನಿತ್ಯ ಸಮೀಕರಣ ಅಂದ್ರೆ ಫಾರ್ಮುಲಾಸ್. ಫಾರ್ಮುಲಾಸ್ ನಿಮಗೆ ಗೊತ್ತಿದೆ, ಫಸ್ಟ್ ನೀವು ಕಲ್ತಿದ್ದೀರಾ. ಎಕ್ಸ್ ಪ್ಲಸ್ ಎ ಇಂಟು ಈ ಫಾರ್ಮುಲಾಸ್ನ ನೀವು ಒಂದು ಕ್ಲಾಸ್ ಇದು ಕೇಳೋದ್ಕಿಂತ ಮೊದಲು ಇದನ್ನು ಬರೆದು ಕಲ್ತಿರ್ಬೇಕು ಮಕ್ಕಳೇ. Equal to x square plus x into a plus b plus a b. ಇದು formula. X plus a into x plus b equal to x square plus x into a plus b plus a b. ಇನ್ನೊಂದು a plus b whole square. A plus b whole square is equal to a square plus ಎರಡು a b plus b square. ಅದೇ ಥರ a minus b whole square. A minus b whole square equal to a square minus two a b plus b square. ನೋಡಿ, ಇಲ್ಲಿ ವ್ಯತ್ಯಾಸ ಏನಂತ ಹೇಳಿದ್ರೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಆಗ ಪ್ಲಸ್ ಟೂ ಎ ಬಿ ಹತ್ರ ಟೂ ಹತ್ರ ಏನ್ ಬರ್ತದೆ, ಒಂದ್ಸಲ ಪ್ಲಸ್ ಬರ್ತದೆ, ಇನ್ನೊಂದ್ಸಲ ಮೈನಸ್ ಬರ್ತದೆ. ಇದಿಷ್ಟನ್ನು ನೀವು ಕರೆಕ್ಟ್ ಕಲ್ತಿರ್ಬೇಕು ಮಕ್ಕಳು. Next one, a square minus b square is equal to a square minus b square is equal to ಒಂದ್ಸಲ ಪ್ಲಸ್ ಎ ಪ್ಲಸ್ ಬಿ, ಇನ್ನೊಂದ್ಸಲ ಎ ಮೈನಸ್ ಬಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ತರ ಈ ಫಾರ್ಮುಲಾಸ್ನ ಫಸ್ಟ್ ಕಲ್ತಿರ್ಬೇಕು. ನೀವು ಏಳನೇ ಕ್ಲಾಸಲ್ಲೇ ಕಲ್ತಿದ್ದೀರಾ, ನಿಮಗೆ ಗೊತ್ತಿದೆ ಅಂತ ಹೇಳಿ. ಅಕಸ್ಮಾತ್ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದನ್ನೇನು ಮಾಡಿ ಸ್ವಲ್ಪ ಬರೆದು ಪ್ರಾಕ್ಟೀಸ್ ಮಾಡಿ. ಫೈವ್ ಫೈವ್ ಟೈಮ್ಸ್ ನಿಮಗೆ ಹೇಗಾಗುತ್ತೋ, ಕೆಲವರಿಗೆ ಬರೀ ಒಂದು ಒಂದೆರಡು ಸಲ ನೋಡ್ಕೊಂಡ್ರು ಸಾಕು, ಕೆಲವ್ರಿಗೆ ಬರೆದು ಕಲಿಬೇಕಾಗುತ್ತೆ, ಕೆಲವ್ರಿಗೆ ಹತ್ತು ಸಲ ಇಪ್ಪತ್ತು ಸಲ ಬರೆದ್ರು ಗೊತ್ತಾಗಲ್ಲ. ಅಂಥವ್ರು ನಿಮ್ಮ ನಿಮ್ಮ ಕೆಪಾಸಿಟಿಗೆ ಅನುಗುಣವಾಗಿ ನಿಮ್ಗೆ ಯಾವಾಗ ಬ ಎಷ್ಟು ಸಲ ಬರಿಬೇಕು ಅಂತ ಹೇಳೋದು ನಿಮಗೆ ಗೊತ್ತಿದೆ, ನೀವು ಬರೆದು ಕಲೀರಿ. ಆದ್ರೆ ಬಟ್ ಈ ಪ ಎಕ್ಸಸೈಸ್ ಮಾಡೋಷ್ಟ್ರೊಳಗೆ ಈ ನಾಲ್ಕು ಫಾರ್ಮುಲಾಸ್ ನೀವು ಕಲ್ತಿರ್ಬೇಕು. ನೆಕ್ಸ್ಟ್ ನಾವು ಎಕ್ಸಸೈಸ್ ಒನ್ ಮೊದಲನೇ ಪ್ರಾಬ್ಲಮ್ಸಿಗೆ ಹೋಗೋಣ. ಅಲ್ಲಿ ಕೊಟ್ಟಿರೋದು x plus four x plus ten ಅಂತ ಕೊಟ್ಟಿದ್ದಾರೆ. ನೋಡಿ, ಮೊದಲನೇ ಫಾರ್ಮುಲಾ ಕೊಟ್ಟಿರೋ ಮೊದಲನೇ ಪ್ರಾಬ್ಲಮ್ ಕೊಟ್ಟಿರೋದು x plus four into x plus ten ಅಂತ ಕೊಟ್ಟಿದ್ದಾರೆ. ಮಕ್ಕಳೇ, ಇದು ಯಾವ ಫಾರ್ಮುಲಾ ಅಂತ ಹೇಳಿದ್ರೆ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, x plus a into x plus b, ಹೌದ್ ತಾನೆ? A value b value change ಆಗೋದು, x x x x same ಇದೆ. ನಮ್ಗೆ ಏನ್ ಗೊತ್ತಿದೆ formula? X square plus x into a plus b plus a b ಅಂತ ನಾವು ಫಾರ್ಮುಲಾನ ಕಲ್ತಿದ್ದೀವಿ. ಇಲ್ಲಿ ಎಕ್ಸ್ ಇದ್ದ ಜಾಗದಲ್ಲಿ ಏನಿದೆ? ಎಕ್ಸ್ ಇದೆ, ಅದನ್ನು ಹಾಗೆ ಬರೀರಿ. ಎ ಇದ್ದ ಪ್ಲೇಸಲ್ಲಿ ಏನಿದೆ ನೋಡಿ, ಎ ಇದ್ದ ಪ್ಲೇಸಲ್ಲಿ ನಾಲ್ಕು ಅಂತಿದೆ. ಬಿ ಅಂತ ಹೇಳಿದ್ರೆ ಎಷ್ಟು ಬರ್ತದೆ? ಬಿ ಅಂತ ಹೇಳಿದ್ರೆ ಹತ್ತು ಅಂತ ಬರ್ತದೆ. ಇದನ್ನ ಫಸ್ಟ್ ಬರ್ದಿಟ್ಕೊಳ್ಳಿ.
ನೆಕ್ಸ್ಟ್ ಏನಿಲ್ಲ, ಈ ಫಾರ್ಮುಲಾ ಕಲ್ತಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್ ಸ್ಕ್ವಯರ್, ಎಕ್ಸ್ ಇದ್ದಲ್ಲಿ ಇಲ್ಲಿ ಎಕ್ಸ್ ಇರೋದ್ರಿಂದ ನಾನು ಏನ್ ಮಾಡ್ತೀನಿ, ಎಕ್ಸ್ ಸ್ಕ್ವಯರ್. ಆಮೇಲೆ ಏನಿದೆ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಹಾಕ್ತೀನಿ. ಆಮೇಲೆ ಎಕ್ಸ್, ಆಮೇಲೆ ಬ್ರಾಕೆಟ್ ಹಾಕ್ತೀನಿ. ಎ ಇದ್ದ ಪ್ಲೇಸಲ್ಲಿ ಏನಂತ ತಗೊಂಡಿದ್ವಿ, ನಾಲ್ಕು, ಆಗ ನಾಲ್ಕು ಪ್ಲಸ್ ಬಿ ಇದ್ದದಲ್ಲಿ ಟೆನ್, ಆಗ ಪ್ಲಸ್ ಇಲ್ಲಿ ಇದು ಎ ಇಂಟು ಬಿ ಅಂತ ಅರ್ಥ, ಅಂದ್ರೆ ಗುಣಿಸ್ಬೇಕು ಅಂತ ಅರ್ಥ. ಆಗ ನಾಲ್ಕು ಇಂಟು ಹತ್ತು ಅಂತ ಮಾಡಬೇಕು. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಹತ್ತು ಮತ್ತೆ ನಾಲ್ಕನ್ನು ಕೂಡಿಸಿದಾಗ ಎಷ್ಟಾಗುತ್ತೆ ಮಕ್ಕಳೇ, ಹದಿನಾಲ್ಕು. ಇದನ್ನು ಎಕ್ಸ್ ಅಂತ ಬರಿತೀನಿ. ಪ್ಲಸ್ ಹತ್ನಾಲ್ಕಲಿ ನಲ್ವತ್ತು. ಎಷ್ಟು ಈಸಿ ಇದೆ ಅಲ್ವಾ? ಮುಗೀತು, ಫಸ್ಟ್ ಮೇನ್ ಫಸ್ಟ್ ಪ್ರಾಬ್ಲಮ್ ಮುಗೀತು. ಅರ್ಥ ಆಯ್ತಲ್ವಾ? ಫಾರ್ಮುಲಾ ಐಡೆಂಟಿಫೈ ಮಾಡೋದೇ ಇಂಪಾರ್ಟೆಂಟ್. ಇದಕ್ಕೆ ಯಾವ ಫಾರ್ಮುಲಾ ಹಾಕಬೇಕು, ಇಲ್ಲಿ ಎಕ್ಸ್ ಎಕ್ಸ್ ಇದೆ, ಇಲ್ಲಿ ಮಾತ್ರ ಚೇಂಜ್ ಆಗಿರೋದು. ಆಗ ಎ ಇದೇ formula x plus a into x plus b formula ಅಂತ ಇದನ್ನ ಕಲ್ತ್ರೆ. ನೆಕ್ಸ್ಟ್ ಪ್ರಾಬ್ಲಮ್ ಬಂದು ಎಕ್ಸ್ ಪ್ಲಸ್ ಎಂಟು ಎಕ್ಸ್ ಪ್ಲಸ್ ಎಂಟು ಎಕ್ಸ್ ಮೈನಸ್ ಹತ್ತು. ಮಕ್ಕಳೇ ಇಲ್ಲಿ ಮೈನಸ್ ಬಂದಿದೆ, ಏನು ಇದು ಮಾಡ್ಕೊಳ್ಳೋದು ಬೇಡ, ಮೈನಸ್ ಬಂದಿದೆ. Formula same, x plus a into x plus b equal to x square plus x into a plus b plus a b. ಇಲ್ಲಿ ಎಕ್ಸ್ ಇದ್ದ ಜಾಗದಲ್ಲಿ ನಾವು ಎಕ್ಸ್ ಅನ್ನೇ ಬರಿಬೇಕು. ನೋಡಿ ಎಕ್ಸ್ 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 ಇದೆ ಅಲ್ವಾ, ಎಕ್ಸ್ ಅಂತ. ಎ ಇದ್ದ ಪ್ಲೇಸಲ್ಲಿ ಏನ್ ಬರೀತೀರಾ, ಎ ಅಂದ್ರೆ ಎಷ್ಟು, ಎಂಟು. ಇಲ್ಲಿ ಇಂಪಾರ್ಟೆಂಟ್ ಒಂದು ಕರೆಕ್ಷನ್, ಬಿ ಇದ್ದ ಪ್ಲೇಸಲ್ಲಿ ಏನು ಹತ್ತು, ಎಂತ ಹತ್ತು, ಇದು ಪ್ಲಸ್ ಬಿ ಇರೋದು, ಇಲ್ಲಿ ಎಂತ ಹತ್ತಿದೆ, ಮೈನಸ್ ಹತ್ತು. This is very very important. ಅರ್ಥ ಆಯ್ತಾ? ಈ ಚಿಹ್ನೆಯನ್ನು ಬಿಟ್ಬಿಟ್ರಿ ಮುಗಿದೋಯ್ತು, ನಿಮ್ ಪ್ರಾಬ್ಲಮ್ಸ್ ಫುಲ್ ರಾಂಗ್ ಆಗೋಗುತ್ತೆ. ಈಗ ಎಕ್ಸ್ ಸ್ಕ್ವಯರ್ ಅಂತ ಹೇಳಿದ್ರೆ ಎಕ್ಸ್ ಸ್ಕ್ವಯರ್ ಬರೀತೀರಾ, ಪ್ಲಸ್ ಎಕ್ಸ್ ಎಕ್ಸ್ ಹಾಗೆ ಬರೀತೀರಾ, ಎ ಇದ್ದ ಪ್ಲೇಸಲ್ಲಿ ಏಯ್ಟ್ ಪ್ಲಸ್ ಇಂಟು ಮೈನಸ್ ಹತ್ತು ಪ್ಲಸ್ ಎಂಟು ಇಂಟು ಮೈನಸ್ ಹತ್ತು ಅಂತ ಬರೀತೀರಾ. ಇಲ್ಲಿ ಎಕ್ಸ್ ಸ್ಕ್ವಯರ್ ಪ್ಲಸ್ ಎಕ್ಸ್, ಇಲ್ಲಿ ನೋಡಿ ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ, ಮೈನಸ್ ಆಗುತ್ತೆ. ಆಗ ನಮಗೆ ಬರೋದು ಎಂಟು ಮೈನಸ್ ಹತ್ತು ಬರ್ತದೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತೆಂಟ್ಲಿ ಎಂಬತ್ತು ಬರ್ತದೆ. Next step x square plus ಹತ್ತು, ಹತ್ತರಿಂದ ಎಂಟನ್ನ ಕಳೀತೀರ, ಎಂಟರಿಂದ ಹತ್ತನ್ನು ಕಳೀತೀರ, ಹತ್ತರಿಂದ ಎಂಟನ್ನು ಕಳೀತೀರಿ. ಎಂತ ಎಂಟು ಬರ್ತದೆ ಅಲ್ಲಿ, ಮೈನಸ್ ಬರ್ತದೆ. ಮೈನಸ್ ಇಂಟು ಪ್ಲಸ್ ಇಲ್ಲಿ ಮೈನಸ್ ಎರಡು ಬರ್ತದೆ ಅಲ್ವಾ. ಹತ್ತರಿಂದ ಎಂಟು ಕಳೆದ್ರೆ ಎರಡು, ಮೈನಸ್ ಎರಡು, ಮೈನಸ್ ಎರಡನ್ನು ಬರ್ದಿದ್ದೀನಿ. ಇಲ್ಲಿ ಈ ಎಕ್ಸ್ ಅನ್ನು ಇಲ್ಲಿ ಬರ್ಕೊಂಡಿದ್ದೀನಿ, ಮೈನಸ್ ಎಂಬತ್ತು. ಅರ್ಥ ಆಯ್ತಲ್ಲ ಮಕ್ಕಳೇ? ಏನಿಲ್ಲ, ಫಾರ್ಮುಲಾ ಮೈನಸ್ ಬಂದಾಗ ಮಾತ್ರ ಸ್ವಲ್ಪ ನೋಡ್ಕೊಳ್ಬೇಕು. ಇಲ್ಲೊಂದು ಸ್ವಲ್ಪ ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತು ಬರ್ತದೆ. ಇಲ್ಲೂ ಅಷ್ಟೇ ಪ್ಲಸ್ ಇಂಟು ಮೈನಸ್ ಮೈನಸ್ ಎಂಬತ್ತು, ಹತ್ತೆಂಟ್ಲಿ ಎಂಬತ್ತು. ನೆಕ್ಸ್ಟ್ ಇಲ್ಲಿ ಕಳೆದಾಗ ನಮಗೆ ಬರೋದು ದೊಡ್ಡ ಸಂಖ್ಯೆ ಹತ್ತಿರೋದ್ರಿಂದ ಮೈನಸ್ ಎರಡು ಬರ್ತದೆ. ಆ ಮೈನಸ್ ಮತ್ತೆ ಈ ಪ್ಲಸ್ ಅನ್ನು ಇಂಟು ಮಾಡಿದಾಗ ಪುನಃ ಮೈನಸ್ಸೇ ಬರ್ತದೆ. Minus two x minus eighty ಅಂತ ಬರುತ್ತೆ. ಇದು ಸೆಕೆಂಡ್ ಪ್ರಾಬ್ಲಮ್ದ ಆನ್ಸರ್. ನೆಕ್ಸ್ಟ್ ಒನ್ ಇದು ಸಹ ಅದೇ ಸೂತ್ರಕ್ಕೆ ಬರ್ತದೆ ಮಕ್ಕಳೇ. ನೋಡಿ, ಇದು three x three x common ಇದೆ, ಇಲ್ಲಿ ಫೋರ್ ಇಲ್ಲಿ ಫೈವ್ ಇದೆ, ಬೇರೆ ಬೇರೆ. ಇದು ಎ ಮತ್ತೆ ಬಿ ಆಗುತ್ತೆ, ಯಾಕಂದ್ರೆ ಚೇಂಜ್ ಆಗಿದೆ ನಂಬರ್. ಆಗ ನಾವು x plus a into x plus b equal to formula x square plus x into a plus b plus a b ಅಂತ ಬರಿತೀವಿ. ಇಲ್ಲಿ ಎಕ್ಸ್ ಅಂತ ಹೇಳಿದ್ರೆ ಏನಂತಾಗುತ್ತೆ, ಇಲ್ಲಿ ಇಲ್ಲಿ ಮೂರು ಎಕ್ಸ್ ಇದೆ, ಇಲ್ಲೊಂದು ಸಣ್ಣ ಚೇಂಜ್ ಇದೆ ಮಕ್ಕಳೇ. ಅಲ್ಲೆಲ್ಲ ಎಕ್ಸ್ಗೆ ಎಕ್ಸೇ ಕೊಟ್ಟಿದ್ರು, ಇಲ್ಲಿ ಎಕ್ಸ್ ಇದ್ದ ಜಾಗಕ್ಕೆ ನಾವೇನ್ ಹಾಕ್ಬೇಕು, ಮೂರು ಎಕ್ಸ್ ಹಾಕ್ಬೇಕು. ಎ ಅಂತ ಹೇಳಿದ್ರೆ ನಾಲ್ಕು, ಬಿ ಅಂತ ಹೇಳಿದ್ರೆ ಮೈನಸ್ ಐದು, ಅದು ಇಂಪಾರ್ಟೆಂಟ್. ಈಕ್ವಲ್ ಟು ಎಕ್ಸ್ ಇದ್ದ ಜಾಗದಲ್ಲಿ ಏನ್ ಬರಿಬೇಕು, ಮೂರು ಎಕ್ಸ್, ಆಮೇಲೆ ಬ್ರ್ಯಾಕೆಟ್ ಹಾಕಿ ಸ್ಕ್ವಯರ್ ಅನ್ನು ಹಾಕೊಳ್ಳಿ, ಪ್ಲಸ್ ಇಲ್ಲಿ ಎಕ್ಸ್ ಇದ್ದ ಪ್ಲೇಸಲ್ಲಿ ಎಷ್ಟು ಹಾಕ್ಬೇಕು, ಮೂರು ಎಕ್ಸ್ ಇಂಟು ನಾಲ್ಕು minus plus into minus minus ಆಗುತ್ತೆ, ಮೈನಸ್ ಫೈವ್ ಪ್ಲಸ್ ನಾಲ್ಕು ಇಂಟು ಮೈನಸ್ ಫೈವ್. ಈಗ ಮೂರನ್ನು ಮೂರು ಎಕ್ಸ್ ಇಂಟು ಮೂರು ಎಕ್ಸ್ ಅಂತ, ಮೂರು ಎಕ್ಸ್ ಹೋಲ್ ಸ್ಕ್ವಯರ್ ಅಂದ್ರೆ ಮೂರು ಎಕ್ಸ್ ಇಂಟು ಮೂರು ಎಕ್ಸ್, ಮೂರು ಮೂರ್ಲಿ ಒಂಬತ್ತು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್, ಇಲ್ಲಿ ಐದರಿಂದ ನಾಲ್ಕು ಕಳೆದ್ರೆ ಮೈನಸ್ ಒಂದು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕೈದ್ಲಿ ಇಪ್ಪತ್ತು. ಈಗ ಒಂಬತ್ತು x square minus into plus minus ಮೂರು ಎಕ್ಸ್, ಒಂದು ಮೂರ್ಲಿ ಮೂರು, ಮೂರು ಎಕ್ಸ್ ಮೈನಸ್ ಇಪ್ಪತ್ತು. ಇದದು ಆನ್ಸರ್, ಒಂಬತ್ತು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಮೈನಸ್ ಇಪ್ಪತ್ತು ಮಕ್ಕಳೇ. ನೆಕ್ಸ್ಟ್ ಪ್ರಾಬ್ಲಮ್ ಮಕ್ಕಳೇ, ಇದನ್ನು ನೋಡಿ, ಇಲ್ಲಿ y square plus three by ಎರಡು ಸೇಮ್ ಇದೆ. ಎಕ್ಸ್ ಪ್ಲಸ್ ಎ ಆಗಬೇಕಾದ್ರೆ ಎ ಪ್ಲೇಸಲ್ಲಿ ಇಲ್ಲಿ ಒಂದು ನಂಬರ್ ಇರ್ತದೆ, ಈಚೆ ಒಂದು ಬೇರೆ ಬೇರೆ ನಂಬರ್ ಇರುತ್ತೆ. ಆದರೆ ಇಲ್ಲಿ ಎ ಸ್ಕ್ವಯರ್ ಇದು ಇಲ್ಲಿನೂ ವೈ ಸ್ಕ್ವಯರ್, ಇಲ್ಲಿನೂ ವೈ ಸ್ಕ್ವಯರ್, ಇಲ್ಲಿ ತ್ರೀ ಬೈ ಟು, ಇಲ್ಲಿ ಓನ್ಲಿ ಪ್ಲಸ್ ಮೈನಸ್ ಚೇಂಜ್. ಇಲ್ಲಿ ಪ್ಲಸ್ ಹಾಕಿದ್ದಾರೆ, ಇಲ್ಲಿ ಮೈನಸ್ ಚೇಂಜ್, ಮೈನಸ್ ಸೈನ್ ಅನ್ನು ಹಾಕಿದ್ದಾರೆ. ಆಗ ನಿಮಗೆ ಗೊತ್ತಿದೆ a plus b into a minus b equal to ಏನಂತ ಬರೀತೀರ ನೀವು, A square minus b square ಅಂತ ಬರೀತೀರಲ್ವಾ? ಇದು ಈ ಫಾರ್ಮುಲಾದ ಬೇಸಲ್ಲಿ ಇದೆ. A square minus b square equal to a plus b into a minus b. ನಿಮ್ಗೆ ಗೊತ್ತಿದೆ, ನೀವು ಹಿಂಗೆ ಕಲ್ತಿದ್ದೀರಿ. A square minus b square ಅಂತ ಹೇಳಿದ್ರೆ ಒಂದ್ಸಲ ಪ್ಲಸ್ ಹಾಕ್ಬೇಕು, ಒಂದ್ಸಲ ನೋಡಿ ಸೇಮ್ ಇದೆ ಎ ಬಿ, ಅದೇ ಸೇಮ್ ಅದೇ ಎ ಬಿ, ಆದ್ರೆ ಚಿಹ್ನೆಗಳು ಮಾತ್ರ ಇಲ್ಲಿ ಪ್ಲಸ್ ಇರ್ತದೆ, ಇಲ್ಲಿ ಮೈನಸ್ ಇರ್ತದೆ. ಆಗ ನೀವು ಯೋಚನೆ ಮಾಡಬೇಕು ಇದು ಯಾವ formula, a square minus b square form ಅಲ್ಲಿ ಇದೆ ಅಂತ. ಸೊ ಇದನ್ನ ಎ ಸ್ಕ್ವಯರ್ ಇದು ಕೊಟ್ಟಿದ್ರೆ a plus b a minus b ಇದೆ. ಆನ್ಸರ್ನ ನಾವು a square minus b square form ಅಲ್ಲಿ ಬರಿಬೇಕು. ಎ ಸ್ಕ್ವಯರ್ ಎ ಇದ್ದ ಜಾಗದಲ್ಲಿ ಏನಿದೆ, ಎ ಇದ್ದ ಜಾಗದಲ್ಲಿ ವೈ ಸ್ಕ್ವಯರ್ ಇದೆ, ಬಿ ಇದ್ದ ಜಾಗದಲ್ಲಿ ಏನಿದೆ, ತ್ರೀ ಬೈ ಟೂ ಇದೆ ಅಲ್ವಾ. ಈಗ ಎ ಸ್ಕ್ವಯರ್ ಅಂತ ಹೇಳಿದ್ರೆ ಏನ್ ಬರಿತೀನಿ, ಎ ಅಂದ್ರೆ ವೈ ಸ್ಕ್ವಯರ್, ಆಮೇಲೆ ಅದು ಸ್ಕ್ವಯರ್ ಅನ್ನು ಹಾಕ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಎ ಅಂತ ಹೇಳಿದ್ರೇನೆ y square, so y square ಬರ್ದು ಅದಕ್ಕೆ ಬ್ರಾಕೆಟ್ ಹಾಕಿ ಅದ್ರ ಮೇಲೆ ಸ್ಕ್ವಯರ್ ಹಾಕ್ಬೇಕು. ಮೈನಸ್ ಬಿ ಅಂದ್ರೆ ಮೂರು ಬೈ ಎರಡು ಹೋಲ್ ಸ್ಕ್ವಯರ್. ಸೊ ಇದನ್ನ y to the power four minus three to the power two by two to the power two ಅಥವಾ Y to the power four minus ಒಂಬತ್ತು ಬೈ ನಾಲ್ಕು ಹೀಗೆ ಬರೆದ್ರೂ ಆಗುತ್ತೆ, ಹೀಗೆ ಬರೆದ್ರೂ ಆಗುತ್ತೆ, ಹೀಗೆ ಬರೆದ್ರೂ ಆಗುತ್ತೆ. ಅರ್ಥ ಆಯ್ತಲ್ವಾ? ಮಾರ್ಕ್ಸ್ ಸಿಗುತ್ತೆ. ಹೀಗೆ ಬರೆದ್ರು ಅಂಡರ್ಸ್ಟುಡ್ ಮಾರ್ಕ್ ಕೊಡುತ್ತೆ. ಇದನ್ನು ಸಿಂಪ್ಲಿಫೈ ಮಾಡಿ ಹೀಗೆ ಬರೆದ್ರು ಓಕೆ ಮಾರ್ಕ್ಸ್ ಸಿಗುತ್ತೆ. ಹೇಗೆ ಬರೆದ್ರು ಫುಲ್ ಮಾರ್ಕ್ಸ್. ಓಕೆ, ನೆಕ್ಸ್ಟ್ ಈ ಫಾರ್ಮ್ ಈ ಪ್ರಾಬ್ಲಮ್ ನೋಡಿ ಮಕ್ಕಳೇ. ಇಲ್ಲಿ ತ್ರೀ ಮೈನಸ್ ಟು ಎಕ್ಸ್, ಇಲ್ಲಿ ತ್ರೀ ಪ್ಲಸ್ ಟು ಎಕ್ಸ್. ಯಾವ ಫಾರ್ಮುಲಾ ಈಗ ತಾನೇ ಮಾಡಿದೀವಿ. ಎ ಮೈನಸ್ ಸೇಮ್ ಇದೆ, ಎರಡು ಕಡೆನೂ ಸೇಮ್ ಇದೆ. ಆಗ ಇದೇ formula A minus B A plus B equal to ಏನು, ಒಂದು ಪ್ಲಸ್ ಒಂದು ಮೈನಸ್ ಬಂದ್ರೆ A square minus B square. ಈಗ ಎ ಇದ್ದ ಪ್ಲೇಸಲ್ಲಿ ಏನಿದೆ, ಇಲ್ಲಿ ಮೂರಿದೆ. ಬಿ ಇದ್ದ ಪ್ಲೇಸಲ್ಲಿ ಏನಿದೆ, ಎರಡು ಎಕ್ಸ್ ಇದೆ. ಆಗ ಎ ಸ್ಕ್ವಯರ್ ಅಂತ ಹೇಳಿದ್ರೆ ಏನಂತ ಬರೀತೀರಾ, ಮೂರು ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಹೋಲ್ ಸ್ಕ್ವಯರ್. ಮೂರು ಮೂರ್ಲಿ ಒಂಬತ್ತು ಮೈನಸ್ ನಾಲ್ಕು ಎಕ್ಸ್ ಸ್ಕ್ವಯರ್. ಇದು ಆನ್ಸರ್. ಈಸಿ ಇದೆ ಅಲ್ವಾ? ಇದು ತುಂಬಾ ಈಸಿ ಇದೆ. ಇದನ್ನು ಐಡೆಂಟಿಫೈ ಮಾಡೋದೇ ಇಂಪಾರ್ಟೆಂಟ್. ಯಾವ ಫಾರ್ಮುಲಾ ಹಾಕಬೇಕು ಅಂತ ನೀವು ಐಡೆಂಟಿಫೈ ಮಾಡ್ತೀರಲ್ಲ, ಅದು ಇಂಪಾರ್ಟೆಂಟ್. ನೋಡ್ಕೊಳ್ಳೋದು ಎರಡು ಕಡೆನೂ ಸೇಮ್ ಇದೆಯಾ ಅಂತ ನೋಡ್ಕೊಳ್ಳೋದು. ಇದೆ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಆಗ ಫಾರ್ಮುಲಾ ಯಾವುದು? A square minus B square formula. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಮೇನ್ ಮಕ್ಕಳೇ, ಇದರಲ್ಲಿ ಏನು ಮಾಡ್ಬೇಕಂದ್ರೆ ನಾವು ಇದನ್ನ ಸ್ಪ್ಲಿಟ್ ಮಾಡ್ಬೇಕು. ಹೇಗೆ ಸ್ಪ್ಲಿಟ್ ಮಾಡ್ತೀರಾ? ಒಂದು ನೂರು ಪ್ಲಸ್ ಮೂರು, ನೂರು ಪ್ಲಸ್ ಮೂರು ಎಷ್ಟಾಗುತ್ತೆ? ನೂರ ಮೂರು. ನೂರ ಏಳನ್ನ ನೂರು ಪ್ಲಸ್ ಏಳು. ಯಾಕೆ ಗೊತ್ತಾ? ಸುಲಭವಾಗಿ ಆನ್ಸರ್ ಬರಬೇಕಲ್ಲ. ಸೊನ್ನೆ ಆದರೆ ನಮ್ಗೆ ಗುಣ್ಸಕ್ಕೆಲ್ಲ ತುಂಬ ಈಸಿ. ಹೇಗೆ ಅಂತ ಹೇಳ್ತೀನಿ. ಈ ಫಾರ್ಮುಲಾ ಇದನ್ನು ನೋಡಿದ ತಕ್ಷಣ ನಿಮ್ಗೆ ಯಾವ ಫಾರ್ಮುಲಾ ಯೋಚನೆ ಬರಬೇಕು? ಎಕ್ಸ್ ನೋಡಿ, ಇಲ್ಲಿ ಹಂಡ್ರೆಡ್, ಇಲ್ಲಿ ಹಂಡ್ರೆಡ್ ಇದೆ. ಆಗ ಎಕ್ಸ್ ಪ್ಲಸ್ ಎ, ಎ ಮತ್ತು ಬಿ ಚೇಂಜ್ ಆಗೋದು. X plus B equal to X square plus X into A plus B plus A B. Okay, next ಇಲ್ಲಿ ಎಕ್ಸ್ ಅಂತ ಹೇಳಿದ್ರೆ ಎಷ್ಟಿದೆ? ನೂರಿದೆ. ಎ ಇದ್ದ ಪ್ಲೇಸಲ್ಲಿ ಮೂರು ಅಂತ ಬರಿತೀವಿ, ಬಿ ಇದ್ದ ಪ್ಲೇಸಲ್ಲಿ ಏಳು ಅಂತ ಬರಿತೀವಿ. ಎಕ್ಸ್ ಸ್ಕ್ವಯರ್, ಎಕ್ಸ್ ಸ್ಕ್ವಯರ್ ಅಂದರೆ ನೂರು ಸ್ಕ್ವಯರ್ ಪ್ಲಸ್ ಎಕ್ಸ್ ಅಂದರೆ ನೂರು ಇಂಟು ಎ ಅಂತ ಹೇಳಿದ್ರೆ ಮೂರು ಪ್ಲಸ್ ಏಳು ಪ್ಲಸ್ ಮೂರು ಇಂಟು ಏಳು. ಈಗ ನೂರು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಒಂದು ಎರಡು ಮೂರು ನಾಲ್ಕು ಸೊನ್ನೆ ಹಾಕಿದ್ರೆ ಸಾಕು. ಯಾಕೆ ನೂರು ಇಂಟು ನೂರು ಅಂತ ಹೇಳಿದ್ರೆ ನಮ್ಗೆ ಈಸಿಯಾಗಿ ಗೊತ್ತಿದೆ. ಒಂದು ಅಂತಿದ್ದಾಗ ಒಂದು ಹಾಕ್ತೀವಿ, ಇಲ್ಲಿ ನಾಲ್ಕು ಸೊನ್ನೆ ಇದ್ದಾಗ ನಾಲ್ಕು ಸೊನ್ನೆ ಹಾಕ್ಬಿಡ್ರಿ, ಇಲ್ಲಿ ಎರಡು ಸೊನ್ನೆ, ಇಲ್ಲಿ ಎರಡು ಸೊನ್ನೆ, ನಾಲ್ಕು ಸೊನ್ನೆ ಹಾಕಿದ್ರೆ ಈಸಿಯಾಗಿ ಮಲ್ಟಿಪ್ಲಿಕೇಶನ್ ಆಗೋಯ್ತು. ಓಕೆ, ನೆಕ್ಸ್ಟ್ ಒನ್, ನೂರು ಪ್ಲಸ್ ನೂರು ಇಂಟು ಏಳು ಮೂರು ಎಷ್ಟಾಯಿತು? ಹತ್ತಾಯಿತು. ಹತ್ತು ಇಂಟು ಅಲ್ಲೇ ಮಾಡ್ಕೊಬಿಡೋಣ, ನೂರು ಇಂಟು ಹತ್ತು ನೀವು ಡೈರೆಕ್ಟ್ ಮಾಡಿಬಿಟ್ಟಿರ್ತೀರಾ ಅಂದ್ಕೊಳ್ತೀನಿ, ಸಾವಿರ ಅಲ್ವಾ? ಒಂದು ಎರಡು ಮೂರು ಸೊನ್ನೆ, ಒಂದಿರೋದ್ರಿಂದ ಈಸಿ ಅಲ್ವಾ? ಝೀರೋ, ಒಂದೊಂದ್ಲಿ ಒಂದು, ಈ ಮೂರು ಝೀರೋನ ಹಾಕಿದ್ರೆ ಆಯ್ತು. ಪ್ಲಸ್ ಏಳು ಮೂರ್ಲಿ ಇಪ್ಪತ್ತೊಂದು. ಈಗ ಇದನ್ನು ಆ್ಯಡ್ ಮಾಡಬೇಕು. ಉತ್ತರ ಬಂದು ಹನ್ನೊಂದು ಸಾವಿರದ ಇಪ್ಪತ್ತೊಂದು ಬರ್ತದೆ ಮಕ್ಕಳಿಗೆ. ಕೂಡಿಸಿ, ಕೂಡಿಸೋದ್ರಲ್ಲಿ ಇಂಪಾರ್ಟೆಂಟ್. ಬಿಡಿ ಸ್ಥಾನದಲ್ಲಿ ಏನಿದೆ ಅದನ್ನು ಫಸ್ಟ್ ಬರ್ಕೊಳ್ಳಿ, ಹತ್ತರ ಸ್ಥಾನದಲ್ಲಿ ಏನಿದೆ ಅದನ್ನು ಬರ್ಕೊಳ್ಳಿ, ಆಮೇಲೆ ನೂರರ ಸ್ಥಾನದಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಸೊನ್ನೆ ಇದೆ ಅದನ್ನು ಬರ್ಕೊಳ್ಳಿ, ಸಾವಿರದ ಸ್ಥಾನದಲ್ಲಿ ಒಂದಿದೆ, ಆಮೇಲೆ ಇಲ್ಲಿ ಬಂದಾಗ ಸಾವಿರ ಸ್ಥಾನಕ್ಕೆ ನೀವು ಏನು ಬರಿತೀರಾ, ಒಂದು ಅಂತ ಬರಿತೀರಿ ಇಲ್ಲಿಗೆ, ಆಮೇಲೆ ನೆಕ್ಸ್ಟ್ ಒಂದು ಅಂತ ಬರಿತೀರಾ, ಹಾಕೊಳ್ಳಿ. ಆಗ ಹನ್ನೊಂದು ಸಾವಿರದ ಇಪ್ಪತ್ತ ಒಂದು ಬರ್ತದೆ ಆನ್ಸರ್. ಓಕೆ, ನೆಕ್ಸ್ಟ್ ಇದನ್ನು ನೋಡಿ, ತೊಂಬತ್ತೈದು ಇಂಟು ತೊಂಬತ್ತಾರು. ನಾನು ತೊಂಬತ್ತು ಪ್ಲಸ್ ಐದು ಅಥವಾ ತೊಂಬತ್ತು ಪ್ಲಸ್ ಆರು ಅಂತ ಹಾಕೊಳ್ತೀನಿ. ಇಲ್ಲಿ ಇದು ಸಹ ಎಕ್ಸ್ ಪ್ಲಸ್ ಎ, ಇಲ್ಲದಿದ್ದರೆ ನೂರು ಮೈನಸ್ ಐದು, ನೂರು ಮೈನಸ್ ನಾಲ್ಕು ಅಂತ ಬೇಕಾದರೂ ಮಾಡ್ಕೊಂಡು ಮಾಡ್ಬೋದು. ಮೈನಸ್ ಚಿಹ್ನೆ ಇರೋದ್ರಿಂದ ಪುನಃ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಆಗ ನಾವೇನು ಮಾಡೋಣ, x plus A into x plus B ಫಾರ್ಮುಲಾನೇ ಹಾಕಿದಾಗ x square plus x into A plus B plus A B ಆಗುತ್ತೆ. ಇಲ್ಲಿ ಎಕ್ಸ್ ಇದ್ದ ಪ್ಲೇಸಲ್ಲಿ ಏನಂತ ಬರಿತೀರಾ? ತೊಂಬತ್ತು ಅಂತ ಬರಿತೀರಾ. ಎ ಇದ್ದಲ್ಲಿ ಐದು, ಬಿ ಇದ್ದಲ್ಲಿ ಆರು. ಫಾರ್ಮುಲಕ್ಕೆ ಹಾಕಿ ತೊಂಬತ್ತು ಹೋಲ್ ಸ್ಕ್ವಯರ್ ಪ್ಲಸ್ ತೊಂಬತ್ತು, ಬ್ರ್ಯಾಕೆಟಲ್ಲಿ ಎ, ಎ ಅಂದರೆ ಐದು, ಪ್ಲಸ್ ಬಿ ಪ್ಲಸ್ ಎ ಅಂತ ಹೇಳಿದ್ರೆ ಐದು ಇಂಟು ಆರು. ಒಂಬೊಂಬೋ ಎಂಬತ್ತೊಂದು, ಎಷ್ಟು ಸೊನ್ನೆ ಹಾಕಬೇಕು? ಎರಡು ಸೊನ್ನೆ ಹಾಕಬೇಕು. ಪ್ಲಸ್ ಐದು ಮತ್ತು ಆರನ್ನು ಕೂಡಿಸಿದಾಗ ನನಗೆ ಬರೋದು ಹನ್ನೊಂದು. ಹನ್ನೊಂದು ಇಂಟು ತೊಂಬತ್ತು ಎಷ್ಟು ಬರುತ್ತೆ? ಹನ್ನೊಂದೊಂಬೋ ತೊಂಬತ್ತೊಂಬತ್ತು. ಆಗ ಬರುವಂಥದ್ದು ಒಂಬೈನೂರ ತೊಂಬತ್ತು ಪ್ಲಸ್ ಐದಾರ್ಲಿ ಮೂವತ್ತು. ಈಗ ಮೂವತ್ತು ಮತ್ತು ಎಂಟು ಸಾವಿರದ ನೂರು ಕೂಡಿಸ್ಕೊಳ್ಳಿ. ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಒಂದು ಒಂಬತ್ತು ಹತ್ತು ಹನ್ನೊಂದು ಒಂದು ಒಂಬತ್ತು ಸಾವಿರದ ನೂರ ಇಪ್ಪತ್ತು ಆನ್ಸರ್ ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆ. X plus A into x plus B ಹೇಗೆ ಫಾರ್ಮುಲಾನ ಬರೆಯೋದು ಅಂತಿರೋದು ಇಂಪಾರ್ಟೆಂಟ್, ಫೈ ಯಾವ ರೀತಿ ನಾವು ಫಾರ್ಮುಲಾನ ಹಾಕ್ತೀವಿ ಅಂತ. ಮತ್ತು ಈ ರೀತಿ ಬರ್ಕೊಂಡು ಒಂದ್ರ ಕೆಳಗೊಂದು ಬರ್ಕೊಂಡು ನೀವು ಬಿ ಕರೆಕ್ಟಾಗಿ ಬರ್ಕೊಂಡು ಕೂಡಿಸ್ಕೊಂಡ್ರೆ ಆನ್ಸರ್ ನಿಮಗೆ ಕರೆಕ್ಟಾದ ಆನ್ಸರ್ ಸಿಗ್ತದೆ. ಓಕೆ, ಈ ಪ್ರಾಬ್ಲಮಲ್ಲಿ ನೂರ ನಾಲ್ಕು ಇಂಟು ನೂರ ತೊಂಬತ್ತಾರು ಅಂತಿದೆ. ಮಕ್ಕಳು ಇಲ್ಲಿ ನೋಡಿದ ತಕ್ಷಣ ಇಲ್ಲಿ ನಮಗೆ ಅರ್ಥ ಆಗಬೇಕದು ನೂರು ಪ್ಲಸ್ ನಾಲ್ಕು, ಇಲ್ಲಿ ವ್ಯತ್ಯಾಸ ನಾಲ್ಕು, ಇಲ್ಲಿ ನೂರು ಮೈನಸ್ ನಾಲ್ಕು ಅಂತ ಬರುತ್ತೆ. ಇದನ್ನು ಹೇಗೆ ಗೊತ್ತಾ ಗೊತ್ತು ಮಾಡಬೇಕು, ಹೀಗೆ ಬರಬೇಕು ಅಂತ ಅಂತ ಹೇಳಿದ್ರೆ ಇಲ್ಲಿ ನೋಡ್ಕೋಬೇಕು. ಇದು ನೂರಿದೆ, ನೂರಕ್ಕೆ ನೂರು ನೂರಕ್ಕೆ ನಾಲ್ಕು ಸೇರಿಸಿದ್ರೆ ನೂರ ನಾಲ್ಕು ಬರ್ತದೆ. ಆಗ ನೂರರಿಂದ ಎಷ್ಟನ್ನು ಕಳೆದ್ರೆ ತೊಂಬತ್ತಾರು ಬರ್ತದೆ, ನೂರರಿಂದ ನಾಲ್ಕನ್ನು ಕಳೆದ್ರೆ ತೊಂಬತ್ತಾರು ಬರ್ತದೆ. ಹೀಗೆ ನಾವು ಒಂದು ನೋಡಿ, ಇಲ್ಲಿನೂ ಸೇಮ್ ಇದೆ, ಇಲ್ಲಿನೂ ಸೇಮ್ ಇದೆ, ಆದರೆ ಇಲ್ಲಿ ಪ್ಲಸ್ ಮತ್ತೆ ಇಲ್ಲಿ ಮೈನಸ್ ಇದೆ. ಆಗ ಯಾವ ಫಾರ್ಮುಲಾ ಇದು? A plus B into A minus B equal to ಏನಾಯಿತು? A square minus B square. A ಇದ್ದ ಜಾಗದಲ್ಲಿ ನಾನು ಏನು ಬರಿಬೇಕು? ನೂರು ಅಂತ ಬರಿಬೇಕು. ಬಿ ಇದ್ದಲ್ಲಿ ಏನು ಬರಿತೀರಾ? ನಾಲ್ಕು ಅಂತ ಬರಿತೀರಾ. ಎ ಸ್ಕ್ವಯರ್ ಅಂದರೆ ನೂರು ಸ್ಕ್ವಯರ್ ಮೈನಸ್ ಬಿ ಸ್ಕ್ವಯರ್ ಅಂದರೆ ನಾಲ್ಕು ಸ್ಕ್ವಯರ್. ಒಂದು ಎಷ್ಟು ಸೊನ್ನೆ ಹಾಕ್ಕೊಳ್ಬೇಕು? ನಾಲ್ಕು ಸೊನ್ನೆ ಹಾಕಬೇಕು. ಮೈನಸ್ ನಾಲ್ಕು ನಾಲ್ಕಲಿ ಹದಿನಾರು. ಈಗ ಮೈನಸ್ ಮಾಡಿ, ಸೊನ್ನೆಯಿಂದ ಆರು ಕಳೆಯೋಕ್ಕಾಗಿಲ್ಲ, ಇಲ್ಲಿಂದ ತಗೊಳ್ತೀರಾ ನೀವು. ಆಗ ಹತ್ತರಿಂದ, ಇದೊಂದು ತುಂಬ ಇಂಪಾರ್ಟೆಂಟ್ ಮಕ್ಕಳೇ, ನೀವು ಒಂಬತ್ತನೇ ಕ್ಲಾಸಲ್ಲಿ ಹತ್ತನೇ ಕ್ಲಾಸ್ ಬಂದರೂ ಮಾಡುವಂತಹ ದೊಡ್ಡ ತಪ್ಪಿದೆ. ಸೊನ್ನೆಯಿಂದ ಆರನ್ನು ಕಳಿತೀರಾ, ಇಲ್ಲಿಂದ ತಗೊಂಡಿರ್ತೀರ, ಆಗ ಇಲ್ಲಿ ಏನಾಗಿರ್ತದೆ, ಒಂಬತ್ತಾಗಿರ್ತದೆ, ಇಲ್ಲಿ ಇಲ್ಲಿಗೆ ಬರುತ್ತೆ, ಇಲ್ಲಿಂದ ಇಲ್ಲಿ ಒಂಬತ್ತಾಗುತ್ತೆ, ಇಲ್ಲಿ ಹತ್ತಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ, ಇಲ್ಲಿ ಒಂಬತ್ತಾಗುತ್ತೆ, ಇಲ್ಲಿ ಹತ್ತಾಗುತ್ತೆ, ಇಲ್ಲಿಂದ ಇಲ್ಲಿಗೆ ತಗೊಳ್ತೀರಾ, ಇಲ್ಲಿ ಒಂಬತ್ತಾಗುತ್ತೆ, ಇಲ್ಲಿ ಹತ್ತಾಗುತ್ತೆ. ಇದು ಮರ್ತು ಬಿಡ್ತೀರಾ, ಇದನ್ನ ಮರ್ತು ಬಿಡ್ತೀರಾ ಎಲ್ಲಿ ತಗೊಂಡಿದ್ದೀರಾ ಅಂತ. ಆಮೇಲೆ ಅದನ್ನು ಹಾಗೆ ಒಂದು ಅಂತ ಬರ್ದಿರ್ತೀರಾ. ಅದಕ್ಕೆ ಹೇಳ್ತಾ ಇದ್ದೀನಿ, ಹತ್ತರಿಂದ ಆರು ಕಳೆದ್ರೆ ನಾಲ್ಕು, ಒಂಬತ್ತರಿಂದ ಒಂದು ಕಳೆದ್ರೆ ಎಂಟು, ಒಂಬತ್ತು, ಒಂಬತ್ತು, ಒಂಬತ್ತು. ಆನ್ಸರ್ ಬಂದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ನೀವು ಯಾವ ಫಾರ್ಮುಲಾ ಯೂಸ್ ಮಾಡಬೇಕು ಇಲ್ಲಿಗೆ ಅಂತ ಐಡೆಂಟಿಫೈ ಮಾಡ್ತೀರಲ್ಲ, ಅದೇ ಇಂಪಾರ್ಟೆಂಟ್. ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ ನೋಡ್ಕೊಳ್ಬೇಕು, ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಬರೋದು. ಈಗ ನೂರ ನಾಲ್ಕು ಅಂತ ಹೇಳ್ತೀವಿ, ಅಲ್ಲಿ ನಾಲ್ಕು ಎಕ್ಸ್ಟ್ರಾ ಇದೆ. ತೊಂಬತ್ತಾರಕ್ಕೂ ಆಗ ನೂರಿಂದ ನಾಲ್ಕು ಕಳೆದ್ರೆ ತೊಂಬತ್ತಾರು ಬರುತ್ತೆ. ಆಗ ಇದು ಯಾವ formula, A plus B A minus B ಅಂತ ನೀವು ಅರ್ಥ ಮಾಡ್ಕೊಂಡು ತಗೊಳ್ಬೇಕು. ನೆಕ್ಸ್ಟ್ ಮೀ ಇಲ್ಲಿನೂ ಅಪವರ್ತಿಸೋದು ಮಕ್ಕಳೇ. ಇಲ್ಲಿ ಏನಂತ ನಿತ್ಯ ಸಮೀಕರಣವನ್ನು ಬಳಸಬೇಕು ಅಂತ ಕೊಟ್ಟಿದ್ದಾರೆ. ಈಗ ಈ ಕೊನೆಯ ಪದ ಒಂದು ವರ್ಗ ಸಂಖ್ಯೆ ಅಂತ ನಮ್ಗೆ ನೋಡಿದ ತಕ್ಷಣ ಗೊತ್ತು, ಒಂಬತ್ತು ಅಂತ ಹೇಳಿದ್ರೆ ಒಂದು ಸ್ಕ್ವೇರ್ ನಂಬರ್. ಒಂಬತ್ತರ ವರ್ಗಮೂಲ ಎಷ್ಟು? ಮೂರು ಮೂರ್ಲಿ ಒಂಬತ್ತು. ಆಗ ನಾನು ಇದನ್ನ ಮೂರು ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರಿಬೋದಾ? ಇದು ಎ ಸ್ಕ್ವಯರ್ ಫಾರ್ಮಲ್ಲಿ ಇದೆ, ಈ ಮೂರು ಎಕ್ಸ್ ಹೋಲ್ ಸ್ಕ್ವೇರ್. ಇದ್ರದ್ದು ಸಹ ಸ್ಕ್ವೇರ್ ರೂಟ್ ತೆಗಿಬೋದು ಅಂತ ಹೇಳಿದ್ರೆ ನಾನು ವೈ ಹೋಲ್ ಸ್ಕ್ವೇರ್ ಅಂತ ಬರೀಲ್ಲ, ಎ ಸ್ಕ್ವಯರ್ ಇದು ಬಿ ಸ್ಕ್ವಯರ್ ಪ್ಲಸ್ ಫಾರ್ಮುಲಾ ಏನು, A plus B whole square is equal to A square plus two A B plus B square, ಹೌದಲ್ವಾ? ಈ ಫಾರ್ಮುಲಾ ನೀವು ಕಲ್ತಿದ್ದೀರಾ. ಈಗ ನನಗೆ ಇದನ್ನ ನೋಡಿ, ಫಸ್ಟ್ ಅದನ್ನ ನೋಡಿ ವರ್ಗಮೂಲ ತೆಗಿಬೋದು ಅಂತ ಹೇಳಿದ್ರೆ, ಈ ಒಂಬತ್ತರದ್ದು ಸ್ಕ್ವೇರ್ ರೂಟ್ ತೆಗಿಬೋದು ಅಂತ ಹೇಳಿದ್ರೆ ಒಂಬತ್ತನ್ನ ಎಷ್ಟು ಸಲ ಗುಣಿಸ್ ಯಾವುದರಿಂದ ಗುಣಿಸಿದಾಗ ಒಂಬತ್ತು ಬರೋದು ಅಂತ ಹೇಳಿದ್ರೆ ಮೂರು ಮೂರ್ಲೆ ಒಂಬತ್ತು, ಮೂರನ್ನ ಎರಡು ಸಲ ಗುಣಿಸಿದಾಗ ಒಂಬತ್ತು ಬರುತ್ತೆ. ಆಗ ನಾನು ಇದ್ರದ್ದು ಸ್ಕ್ವೇರ್ ರೂಟ್ ಎಷ್ಟು, ಒಂಬತ್ತರ ವರ್ಗಮೂಲ ಎಷ್ಟು, ಮೂರು ಎಕ್ಸ್ ಅಂತ ಬರೆದು ಹೋಲ್ ಸ್ಕ್ವೇರ್ ಅಂತ ಬರಿತೀನಿ. ಈಗ ಒಂಬತ್ತು ಸ್ಕ್ವೇರನ್ನು ನಾನು ಸಾರಿ ವೈ ಸ್ಕ್ವೇರನ್ನು ನಾನು ವೈ ಹೋಲ್ ಸ್ಕ್ವೇರ್ ಅಂತ ಬರಿತೀನಿ. ಇದು ಎ ಸ್ಕ್ವೇರ್, ಇದು ಬಿ ಸ್ಕ್ವೇರ್. ಇಲ್ಲಿ ಮಧ್ಯದಲ್ಲಿ ಪ್ಲಸ್ ಎರಡು ಇಂಟು ಎ ಅಂದ್ರೆ ಏನು ಬರಿಬೇಕು, ಬರೇ ಮೂರು ಎಕ್ಸ್ ಅಂತ ಬರಿಬೇಕು. ಬಿ ಅಂದ್ರೆ ಏನು ಬರಿಬೇಕು, ವೈ ಅಂತ ಬರಿಬೇಕು. ಈ ಪ್ಲಸ್ ಅನ್ನು ಇಲ್ಲಿ ಬರಿತೀನಿ ನೋಡಿ, ಎರಡು ಮೂರ್ಲಿ ಆರು, X into Y X Y ಬರ್ತದಲ್ವಾ? ಆಗ ಇದು ಯಾವ ಫಾರ್ಮಲ್ಲಿ ಇದೆ, A plus B whole square. ಆಗ ಇಲ್ಲಿ ಎ ಏನು ಮೂರು ಎಕ್ಸ್, ಇಲ್ಲಿ ಎಲ್ಲ ಕಡೆ ಪ್ಲಸ್ ಬಂದಿರೋದ್ರಿಂದ plus Y whole square. Easy ಇದೆಯಲ್ವಾ? ಇಲ್ಲಿ three X plus Y whole square ಅಂತ ಹೇಳಿದ್ರೆ ಇದು ಎ ಸ್ಕ್ವಯರ್ ಅಂತ ಅರ್ಥ. ಇದು ಫುಲ್ ಎ ಸ್ಕ್ವಯರ್ ಅಂತ ತಗೊಂಡ್ರೆ ಎರಡು ಸಲ ಬರಿತೀರಲ್ವಾ? ಎ ಸ್ಕ್ವಯರ್ ಅನ್ನು ಹೇಗೆ ಬರಿತೀರಾ, ಎ ಇಂಟು ಎ ಅಂತ. ಆಗ ಇದನ್ನು ಹೇಗೆ ಬರಿತೀರಾ, three X plus Y into three X plus Y ಅಂತ ಬರಿತೀರಾ. ಅರ್ಥ ಆಯ್ತಲ್ವಾ? ಈ ರೀತಿ ಇದು ಅದರ ಅಪವರ್ತನ. ನೆಕ್ಸ್ಟ್ ಒನ್ ಫಾರ್ಮ್ ಇದೆ.
ನೋಡಿ ಮಕ್ಕಳೇ, ಇಲ್ಲಿ ನಾಲ್ಕು ವೈ ಸ್ಕ್ವೇರ್ ಮೈನಸ್ ನಾಲ್ಕು ಅಂತ ಹೇಳೋದು ವರ್ಗ ಸಂಖ್ಯೆ ಅಲ್ವಾ? ನಾಲ್ಕು ಸ್ಕ್ವೇರ್ ರೂಟ್ ಎಷ್ಟು ಅದ್ರದ್ದು? ಎರಡು. ಎರಡು ವೈ ಹೋಲ್ ಸ್ಕ್ವೇರ್, ಇದರ ವರ್ಗಮೂಲ, ನಾಲ್ಕರ ವರ್ಗಮೂಲ ಎಷ್ಟು? ಎರಡು. ಎರಡು ವೈ ಇಂಟು ಎರಡು ವೈ ನನ್ಗೆ ಏನು ಸಿಗ್ತದೆ? ಎರಡು ವೈ ಇಂಟು ವೈ, ಎರಡೆರಡ್ಲಿ ನಾಲ್ಕು, y into y y square ಸಿಗ್ತದಲ್ವಾ? ಅದಕ್ಕೆ ನಾನೇನು ಮಾಡ್ತೀನಿ, ಇದರ ವರ್ಗಮೂಲ ಕಂಡುಹಿಡಿದು ಹೀಗೆ ಬರಿತೀನಿ. ನೆಕ್ಸ್ಟ್ ನಮ್ಗೆ ಒಂದರ ವರ್ಗಮೂಲ ಗೊತ್ತಿದೆ, ಒಂದರ ವರ್ಗಮೂಲ ಒಂದು ಅಲ್ವಾ? ಒಂದು ಸ್ಕ್ವೇರ್ ಅಂತ ಹೇಳಿದ್ರೆ ಒಂದು. ಆಗ ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ಮೈನಸ್ ಹಾಕ್ತೀನಿ. ನೋಡಿ ಮಕ್ಕಳು, ಇಲ್ಲಿ ಮೈನಸ್ ಅಂತ ಬಂದ ತಕ್ಷಣ ನಿಮಗೆ ಯೋಚನೆ ಬರಬೇಕು, A minus B whole square formula equal to A square minus two A B plus B square ಅಂತ ಬರುತ್ತೆ. ಇಲ್ಲಿ ಮೈನಸ್, ಇಲ್ಲಿ ಮೈನಸ್ ಇರೋದನ್ನ ಮೈನಸ್ ಹಾಕಿದ್ದೀನಿ. ಫಾರ್ಮುಲಾದಲ್ಲಿ ಟೂ, ಟೂ ಇಂಟು ಎ ಅಂದ್ರೆ ಎಷ್ಟು? ಇದು ಎರಡು ವೈ, ಎರಡು ವೈ, ಬಿ ಅಂದ್ರೆ ಎಷ್ಟು? ಒಂದು. ನೋಡಿ, ಎರಡೆರಡ್ಲಿ ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಬರ್ತದೆ, ವೈ ಹಾಗೆ ಬರ್ತದೆ, ಹೌದಲ್ವಾ? ಆಗ ಇದು ಯಾವ ಫಾರ್ಮುಲಾ? ಎರಡು ವೈ, ಬಿ ಇದ್ದ ಪ್ಲೇಸ್ ಮೈನಸ್ ಹಾಕಿ ಬಿ ಇದ್ದ ಪ್ಲೇಸಲ್ಲಿ ಎಷ್ಟು ಬರ್ಬೇಕು ನಾನು? ಒಂದು ಹೋಲ್ ಸ್ಕ್ವೇರ್ ಫಾರ್ಮುಲಾ. ಈಸಿ ಇದೆಯಲ್ವಾ? ಇದು ಯಾವ ಫಾರ್ಮುಲಾ? ಎರಡು ವೈ ಮೈನಸ್ ಒಂದು ಹೋಲ್ ಸ್ಕ್ವೇರ್. ನಮಗೆ ಆನ್ಸರ್ ಕೊಟ್ಟಿದ್ದಾರೆ, ನಾವು ಕ್ವಶನ್ ಅನ್ನ ಬರೀತಾ ಇದ್ದೀವಿ, ಅಪವರ್ತಿಸಿ, ಆಯ್ತಾ? ವೈ ಮೈನಸ್ ಒಂದು ಇಂಟು ಎರಡು ವೈ ಮೈನಸ್ ಒಂದು ಅಂತ. ನೋಡಿ ಮಕ್ಕಳೇ, ನಾವು ಎ ಸ್ಕ್ವೇರ್ ಅಂತ ಹೇಳಿದ್ರೆ ಏನ್ ಬರೀತೀರಾ? ಎ ಇಂಟು ಎ ಅಂತ ಬರೀತೀರಾ. ಇದಿಷ್ಟು ಎ ಸ್ಕ್ವೇರ್ ಅಂತ ಹೇಳಿದ್ರೆ ಒಂದ್ಸಲ, ಪುನಃ ಎರಡು ಸಲ ಬರಿಬೇಕಲ್ವಾ? ಎರಡು ವೈ ಮೈನಸ್ ಒಂದು ಪುನಃ ಎರಡು ವೈ ಮೈನಸ್ ಒಂದು ಅಂತ ಬರಿತೀರಿ. ಇದು ಎ ಸ್ಕ್ವೇರ್ ಅಂತ ಹೇಳಿದ್ರೆ ಎ ಇಂಟು ಎ, ಅದನ್ನೇ ಈ ರೀತಿ ಬರಿತೀವಿ. ಇದು ಅದರ ಅಪವರ್ತಿಸಿ ಅಂತ ಹೇಳಿದ್ರೆ ಈ ರೀತಿ ಅಪವರ್ತನಗಳನ್ನ ಬರಿಬೇಕಾಗುತ್ತೆ. ನೆಕ್ಸ್ಟ್ ಒನ್, ಇಲ್ಲಿ ನೋಡಿ ಮಕ್ಕಳೇ, x square minus y square. ಇಲ್ಲಿ ನೋಡಿದ ತಕ್ಷಣ ನಿಮ್ಗೆ ಬರಬೇಕು x square minus y by ಈ ನೂರರ ವರ್ಗಮೂಲ ಎಷ್ಟು? ಹತ್ತು. ಹತ್ತು ಹೋಲ್ ಸ್ಕ್ವೇರ್ ಅಂತ ತಗೊಂಡಾಗ ಇದು ಫಾರ್ಮುಲಾ ಏನಾಗುತ್ತೆ? A square minus B square. A square ಮೈ ಇದು A square minus B square ಫಾರ್ಮಲ್ಲಿ ಇದೆ. ನಾವೇನು ಬರಿತೀವಿ? A plus B into A minus B ಅಂತ ಆನ್ಸರ್ ಬರಿತೀವಿ. ಆಗ ಇಲ್ಲಿ ಎ ಇದ್ದ ಪ್ಲೇಸಲ್ಲಿ ಏನು ಬರಿತೀರಾ? ಎಕ್ಸ್ ಪ್ಲಸ್ ಇಲ್ಲಿ ಏನು ವೈ ಬೈ ಹತ್ತು into x minus y by ಹತ್ತು. ಇದು ಇದರ ಅಪವರ್ತನ, x square minus y square by ನೂರರ ಅಪವರ್ತನ. ಒಂದನ್ನು ಪ್ಲಸ್ ಅಂತ ಬರಿತೀವಿ, ಇನ್ನೊಂದನ್ನು ಮೈನಸ್ ಅಂತ ಬರಿತೀವಿ.